Hi hello ನಮಸ್ಕಾರ, ಗುಡ್ ಮಾರ್ನಿಂಗ್. ಹೆಂಗದ್ರಿ? I hope ನೀವೆಲ್ಲರೂ ಚೆನ್ನಾಗದ್ರ ಅನ್ಕೋತೀನಿ. ಸೊ ಫ್ರೆಂಡ್ಸ್, ನನ್ನ ಮೊಬೈಲ್ದ ಡಿಸ್ಪ್ಲೇ ಕಿತ್ತು ಹೊರಗೆ ಬಂದೈತ್ರಿ. ಸೊ ಅದನ್ನು ರಿಪೇರಿ ಕೊಡಕ್ಕೆ ಹೋಗ್ಬೇಕು ರೀ. ಈಗ ನೋಡೋಣ ರೀ, ಟೈಮ್ ಸಿಕ್ಕುಲೆ ನಾ ಸಂಜೆಗೆ ಹೋಗ್ತೇನೆ ರೀ ಅಲ್ಲೇ. ಹಲೋ ಫ್ರೆಂಡ್ಸ್, ಈಗ ನಾ ಬಾಪಡ್ಗೆಲ್ಲಾಗ ಬಂದೇನಿ ರೀ. ಆ್ಯಕ್ಚುಲಿ ನಂದು Vivo mobile ಐತ್ರಲ್ಲ, ಈ ಥರದ ಡಿಸ್ಪ್ಲೇ ಲೂಸ್ ಆಗೈತಿ. ಈಗ ನೋಡೋಣ, ಈ ಡಿಸ್ಪ್ಲೇ ಕೊಡೋಣ. ಆ ಕೃಷ್ಣಬಾಯಿ ಅಂತ ಅನ್ರಿ ಪಾಪಡ್ಗಲ್ಯಾಗ ನಮ್ಮ ದೋಸ್ತ, ಅವ ಇಲ್ಲಿ ರೆಕಮೆಂಡೇಶನ್ ಮಾಡಿದಾನ್ರಿ. ನೋಡೋಂಗಪ್ರಿ. ಇಲ್ಲಿ ಇಲ್ಲಿ ಬಾವಿ ಐತ್ರಲ್ಲ, ಈ ಥರ ಅಪೋಸಿಟ್ ಕಾಂಪ್ಲೆಕ್ಸ್ ಐತ್ರಿ ಇದು. ಈ ಕಾಂಪ್ಲೆಕ್ಸ್ ಮ್ಯಾಗ ಐತ್ರಿ ರಿಪೇರಿ ಅಂಗಡಿ. ಸೊ ಇಲ್ಲಿ ಬಂದೇವ್ರಿ ನಾವು. ನೋಡ್ರಿ ಫ್ರೆಂಡ್ಸ್, ಹಿಂಗೆ ಬಿಚ್ಚೈತ್ರಿ ಇದು. ಆ್ಯಕ್ಚುಲಿ ಲೂಸ್ ಆಗೈತಿ ಇದು. ಆ್ಯಕ್ಚುಲಿ ಪೂರಾ ಕಿತ್ತು ಬಿದ್ದೈತಿ. ಕೃಷ್ಣಬಾಯಿ ರಿಕಮೆಂಡೇಶನ್ ಮಾಡಿದ್ರಿ ಇವ್ರ ಕಡೆ ಮಾಡ್ಕೊ ಅಂತ. ನೋಡ್ರಿ, ಪೂರಾ ಹಿಂಗೆ ಲೂಸ್ ಆಗಿಬಿಟ್ಟೈತ್ರಿ ಇದು. ಇದು ಕಾಂಟಚ್ ಒಳಗೆ ಬಂದೇನ್ರಿ ನಾ. ಈಗ ಒಂದು ಹತ್ತು ನಿಮಿಷ ವೇಟ್ ಮಾಡಂದಾರ್ರಿ. ಈಗ ಹತ್ತು ನಿಮಿಷ ವೇಟ್ ಮಾಡೋಣ್ರಿ, ನೋಡೋಣ ರಿಪೇರಿ ಆದ್ಮ್ಯಾಗ ಹೆಂಗೆ ಆಕೈತೆ ಅನ್ನೋದು. ನೋಡ್ರಿ ಗೈಸ್, ಹಿಂಗೆ ಅಂಟಿಸ್ತಾರದ. ಸೊ ಗಾಯ್ಸ್, ಈಗೆಲ್ಲ ರಿಪೇರಿ ಆಗೈತ್ರಿ. ನಿಮ್ದು ಏನ್ರ ಡಿಸ್ಪ್ಲೇ ರಿಪೇರಿ ಆದ್ರೆ ಇವ್ರ ಕಡೆ ಬರ್ರಿ, ಮಾಡ್ಕೊಡ್ತಾರ. ಇಲ್ಲ ರೀ, ಇವ್ರ ಅಂಗಡಿಗೆ ಬರ್ರಿ. ಇವ್ರ ನನ್ನ ಮಕ ನೆನಪಿಟ್ಕೋರಿ. ಇಲ್ಲೇ ಕಾಂಪ್ಲೆಕ್ಸ್ ಐತ್ರಲ್ಲ, ಇಲ್ಲಿ ಬಾವಿ ಐತ್ರಿ ಇಲ್ಲಿ ಮುಂದೆ. ಆ ಕಾಂಪ್ಲೆಕ್ಸ್ ಮ್ಯಾಗ ಬರ್ರಿ, ಇವ್ರ ಕಡೆ ರಿಪೇರಿ ಮಾಡ್ಕೋರಿ, ಮಸ್ತ್ ಮಾಡ್ತಾರ. ಸೊ ಗಾಯ್ಸ್, ಈಗ ಪೇ ಮಾಡ್ಕೆ ತಗೊಂಡ್ರಿ.
A few moments later.
So finally ಈಗ ನಾ ಮನೆಗೆ ಬಂದಿರಿ ಫ್ರೆಂಡ್ಸ. ಮತ್ತು ಆ ಬ್ರದರ್ಗೆ ನಾ ಎಷ್ಟು ಏನ್ರಿ ರೊಕ್ಕ ತಗೋರಿ ತಗೋರಿ ಇದಕ್ಕೆ ಅಂತಂದು ಕೇಸಿ, ಅವ್ರೇನಂದ್ರಿ, ಈ ಗಮ್ ಹಚ್ಚಿದಕ್ಕೆ ನಾ ರೊಕ್ಕ ತಗೋದಿಲ್ರಿ ಅಂತ ನಾಗತ್ತೀರಿ. ಎಷ್ಟು ಜಬರ್ದಸ್ತಿ ಮಾಡ್ರು ಅವ್ರು ರೊಕ್ಕ ತಗೋಲಿಲ್ರಿ. ಮತ್ತು ನಾ ಅಂದರೆ ಖರೆ ಬ್ರದರ್ ಭಾಳ ಚಲೋ ಅದಾರ ರೀ. ನೀವು ಏನೋ ನಿಮ್ದು ಡಿಸ್ಪ್ಲೇದು ಏನೋ ಪ್ರಾಬ್ಲಮ್ ಇದ್ರೆ ಅವ್ರ ಕಡೆ ಹೋಗ್ರಿ, ಗಮ್ ಹಚ್ಚೋದಿದ್ರೆ ಅವ್ರ ಕಡೆ ಹೋಗ್ರಿ, ಭಾಳ ಚಲೋ ಅದ ರೀ ಫ್ರೆಂಡ್ಸ. ಮತ್ತು ಈಗ ಫೈನಲಿ ನಾ ಮನೆಗೆ ಬಂದರೆ ಈಗ ನಾ ಊಟಕ್ಕೆ ಕುಂತೇನ್ರಿ. ಈಗ ಈಗ ನಾ ಖಾರ ಎಣ್ಣೆನ ಹಿಡಿಸ್ಕೊಂಡೇನ್ರಿ. ಆ ಥರ ಕೂಡ ಇದು ಪಾಪಡಿನೂ ಕೊಟ್ಟಾಳ್ರಿ ಮಮ್ಮಿ. ಮತ್ತು ಇತರ ಕೂಡ ನೀವು ಇನ್ನೂ ಉಳ್ಳಾಗಡ್ಡಿ ಹೆಂಚ್ಕೊಂಡು ತಿಂತಾರಲ್ಲ, ಇನ್ನೂ ಮಸ್ತ್ ಆತದ್ರಿ ಗಾಯ್ಸ. ನಂಗೆ ಯಾವಾಗಾರ ಬ್ಯಾಸರ ಆದಾಗ ನಾ ಇದನ್ನ ತಿಂತೇನೆ ರೀ. ಮತ್ತು ಫ್ರೆಂಡ್ಸ್, ಇಲ್ಲ ರೀ, ಈಗ ಇದೆಲ್ಲ ಗಮ್ ಹಚ್ಕೊಂಬಂದೇನ್ರಿ. ಇದು ಇಪ್ಪತ್ನಾಲ್ಕು ತಾಸು ಬೇಕ್ರಿ ಇದಕ್ಕೆ ಒಣಗಾಕ, ಅಂದ್ರೆ ಪೂರಾ ಗಟ್ಟಿ ಕುಂಟಿರ್ತೈತ್ರಿ ಇದು.
ಸೊ ಫ್ರೆಂಡ್ಸ್, ಈಗ ನಾ ಊಟ ಮಾಡ್ತೇನೆ ರೀ.
The next day.
Hi hello ನಮಸ್ಕಾರ, ಹೆಂಗದ್ರಿ? I hope ನೀವೆಲ್ಲರೂ ಚೆನ್ನಾಗದಿರಿ ಅನ್ಕೋತೀನಿ. ಸೊ ಫ್ರೆಂಡ್ಸ್, ಇವತ್ತು ಆರನೇ ತಾರೀಕು ಆರನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದು. ಸೊ ಗೈಸ್, ಇವತ್ತು ನಾವು ಪೂರಾ ದಿವಸ ನಿರ್ಜಲ್ ತೊಗೊಂಡೇನ್ರಿ ನಾ. ನಿರ್ಜಲ್ ಮೀನ್ಸ್ ಪೂರಾ ದಿವಸ ಜಲ್ ಕುಡಿಯೋದೇ ಇಲ್ಲ, ಊಟನೂ ಮಾಡೋದಿಲ್ಲ, ಏನೂ ಇಲ್ಲ, ನೀರು ಅನ್ಸೋದಕ್ಕೆ ಮುಟ್ಟೋದಿಲ್ಲ. ಸೊ ನಾ ಮತ್ತು ನನ್ನ ವೈಫ್ ಅಶ್ವಿನಿ ಇಬ್ಬರು ಕೂಡ ಮಾಡಿದೇವ್ರಿ. ಸೊ ಈಗ ಮುಂಜಾನಿಂದ ಒಟ್ಟೆ ಏನೂ ತಿಂದಿಲ್ಲ, ಒಂಥರ ಮೈಯೆಲ್ಲ ಪೂರಾ ಸುಸ್ತು ಸುಸ್ತಾಗಿದ್ವಿ. ಈಗ ಎರಡೂವರೆ ಆಗೈತ್ರಿ ಗೈಸ್. ನಾ ಆದರೂ ತಡ್ಕೊಂಡೇನ್ರಿ. ಫುಲ್ ಗಮ್ ಆಗತೈತಿ ನನಗೆ ಆ್ಯಕ್ಚುಲಿ, ಏನೂ ತಿಂದಿಲ್ಲ, ಕೈ ಸದಕ್ಕೆ ನಡಗಾತಿತ್ತು. ಈಗ ಮೊಬೈಲ್ ಹಿಡ್ದೇನಿ, ಆದರೂ ಸ್ವಲ್ಪ ಶೇಕ್ ಆಗತೈತಿ, ನಿಮ್ಗೆ ಅನ್ಸತ್ತಿಲ್ಲ ಗೊತ್ತಿಲ್ಲ. ಸೊ ಫ್ರೆಂಡ್ಸ್, ಈಗ ನಾ ಹೊಂಟೇನ್ರಿ. ನಾ ಎಲ್ಲಿ ಹೊಂಟೇನಂದ್ರೆ ನಾ ಕಟಿಂಗ್ ಮಾಡಕ್ಕೆ ಹೊಂಟೇನ್ರಿ. ಯಾಕಂದ್ರೆ ನಾಳೆ ಒಂದು ಫಂಕ್ಷನ್ಗೆ ಅಟೆಂಡ್ ಮಾಡೋದೈತಿ. ಸೊ ಅದ್ರ ಸಲುವಾಗಿ ಸ್ವಲ್ಪ ಹೇರ್ ಹೆಚ್ಚು ಬಂದವ್ರಿ, ಸ್ವಲ್ಪ ದಾಡಿ ಸ್ವಲ್ಪ ಭಾಳ ಬಂದವ್ರಿ. ಸೊ ಅದ್ರಗೋಸ್ಕರ ಈಗ ನಾವು ಹೇರ್ ಕಟಿಂಗ್ ಮಾಡ್ಕೊಳಕ್ಕೆ ಹೋಗೋಣ್ರಿ. ಮಸ್ತ್ ಎಕ್ದಮ್ ಝಗಾಸ್ ಆಗಿ ಬರೋಣ.
I grew up in a place where they told you what to chase, told you how to run the race. Every move was on the page, but I didn't like their way.
Friends, ಈಗ ನನ್ನ ಗಾಡಿ ರಿಪೇರಿ ಮಾಡಕ್ಕೆ ಕೊಟ್ಟೇನ್ರಿ. ಇವತ್ತು ಇಲ್ಲಿ ನೋಡ್ರಿ, ಇದು ಪೂರಾ ಲೀಕೇಜ್ ಆಗತೈತ್ರಿ. ಇದು ಪೂರಾ ಇದೆಲ್ಲ ನೋಡ್ರಿ, ಇದು ಇದು ಇಂಜನ್ ಲೀಕೇಜ್ ಆಗತೈತ್ರಿ. ಮತ್ತು ಮುಂದಿಂದ ಅದು ಬ್ರೇಕದ ಇಲ್ಲೇ ಚಕ್ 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 ಅಂತ ಆವಾಜ್ ಬರ್ತೈತ್ರಿ ಇಲ್ಲೇ ಈ ಈ ಸೈಡ್ದ. ಇಲ್ಲಿ ನೋಡ್ರಿ, ಈ ಸೈಡ್ದ ಚಕ್ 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 ಅಂತ ಆವಾಜ್ ಬರ್ತೈತಿ. ಅದ್ರ ಸಲುವಾಗಿ ನಾ ಇಲ್ಲಿ ರಿಪೇರಿ ಗಾಡಿ ರಿಪೇರಿ ಕೊಡಕ್ಕೆ ಬಂದೇನ್ರಿ. ಸೊ ಬಾಕಿದು ನೋಡ್ಬೇಕ್ರಿ ಮತ್ತೆ ಏನೇನು ರಿಪೇರಿ ಐತ್ರಿ ಗಾಡಿಗೆ. ಇಲ್ಲಿ Bridge ಕಡೆ ಇಲ್ಲೇ ಬಿಡತನ್ರಿ ಗಾಡಿ.
Port road.
ಚಾವಿದನು ಪ್ರಾಬ್ಲಮ್ ಆಗೈತ್ರಿ, ಈ ಥರದ ಸಟ್ ಹೋಗೈತ್ರಿ, ಈ ಥರದ ಪೂರಾ ಸಟ್ ಕುಂಡ್ಸಾಕ್ಬೇಕ. ಸೊ ಗಾಡಿಗೆ ಇಲ್ಲ ಅಂದ್ರೆ ಒಂದು ಆರು ಏಳು ಸಾವಿರ ರೂಪಾಯಿ ಖರ್ಚಾಗ್ಬೋದ್ರಿ ಅನ್ಸೋ ಮಟ್ಟಿಗೆ. ಈ ಥರದ ಸ್ಟಾರ್ಟರ್ ಫ್ಯೂಸ್ ಹೋಗೈತ್ರಿ, ಅದು ಫ್ಯೂಸ್ ಕುಣ್ಸಾಕ ಇವ್ರ ಕಡೆ ಬಂದೇನ್ರಿ ನಾ.
ಇದೆಲ್ಲ ವೈರಿಂಗ್
ಫ್ರೆಂಡ್ಸ್, ಇದು ನಂದು ಫೈಬರ್ದ ಹೋಲೆಲ್ಲ ಕಟ್ಟಾಗಿದ್ದು ರೀ, ಅದ್ರಗೋಸ್ಕರ ಇವ್ರ ಕಡೆ ಕುಂಡ್ರಿಸ್ಕೊಕ್ ಬಂದೇನ್ರಿ. ಇಲ್ಲ ಐತ್ರಲ್ಲ ಹಿಂಗೆ ಇಲ್ಲಿ ಇಲ್ಲಿಂದೆಲ್ಲ ಹೋಲೆಲ್ಲ ಕಟ್ಟಾಗಿತ್ತು ರೀ. ಈ ಥರದ ಮತ್ತು ಈ ಥರದನ ಎರಡೂ ಹೋಲ್ ಕಟ್ಟಾಗಿದ್ದು ರೀ. ಅದ್ರಗೋಸ್ಕರ ಇವ್ರ ಕಡೆ ಕುಂಡ್ರಿಸ್ಕೊಕ್ ಬಂದಿದ್ನಿ ರೀ. ನೋಡ್ರಿ, ಇಲ್ಲಿ ಹಿಂಗೆ ಹೋಲ್ ಇರ್ತಾವಲ್ಲ, ಹಿಂಗೆ ಹೋಲ್ ಕಟ್ಟಾಗೈತ್ರಿ ಅದು. ನೋಡ್ರಿ ಗೈಸ್, ಪಾಪ ನನ್ನ ಗಾಡಿ ಪೂರಾ ಬಿಚ್ಚಿಟ್ಟೇನ್ರಿ ಇದನ್ನು. ನೋಡ್ರಿ, ಹಿಂಗೆ ಫೈಬರ್ದ ಗ್ರಿಪ್ ಕಟ್ಟಾಗಿದ್ರೆ ಹಿಂಗೆ ಹೋಲ್ ಹೊಡೆದ ಗ್ರಿಪ್ ಕುಂಡ್ರಿಸ್ತಾರೆ ನೋಡ್ರಿ ಇವರು. ನಾಳೆ ಫಂಕ್ಷನ್ಗೆ ಇದು ಇಸ್ತ್ರಿ ಹೊಡ್ಯಾಕ ಕೊಟ್ಟೇನ್ರಿ ಈ ಶರ್ಟ್. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ರೇಡಿಯಂ ತಕ್ಕೊಳಕ್ ಬಂದಿದ್ನಿ. ಯಾಕಂದ್ರೆ ಇಲ್ಲಿ ಪೂರಾ ಮಳಿಗೆ ನೋಡ್ರಿ ಪೂರಾ ಜಂಗ್ ಹಿಡಿದು ಬಿಟ್ಟೈತಿ ಇಲ್ಲಿ. ಈಗ ಇದನ್ನ ಪಾಲಿಶ್ ಮಾಡೋಣ್ರಿ, ಸ್ವಲ್ಪ ತೆಗದ ಕೇಸ ಮತ್ತೆ ಇದ್ರ ಮ್ಯಾಗ ರೇಡಿಯಂ ಮಾಡೋಣ್ರಿ.
ಫ್ರೆಂಡ್ಸ್, ಮತ್ತೊಂದು ಪ್ರಾಬ್ಲಮ್ ಆಗೈತ್ರಿ. ನೈಟ್ ಎಂಟೂವರೆಗೆ ರಾಜಸ್ಥಾನ್ಗೆ ಹೊಂಟಿಲ್ರಿ ನಮ್ಮ ವೈಫ್. ಅವಾಗ ಈಗ ಕಾಚನ ಆಟೋಮೆಟಿಕ್ ಮುರಿದು ಬಿತ್ತ. ಅದ್ರ ಸಲುವಾಗಿ ಇದು ನೋಡ್ರಿ, ಇದೆಲ್ಲ ಪ್ರಾಬ್ಲಮ್ ಆಗೈತಿ. ಅದಕ್ಕೆ ರೆಕಾರ್ಡ್ ಮಾಡಿ ನಿಮ್ಗೆ ತೋರ್ಸಾಕತ್ತೇನೆ ರೀ. ಈ ಪತಿ ಪ್ರಾಬ್ಲಮ್ ಆಗೈತೆ ನೋಡ್ರಿ. ಸೊ ಫೈನಲಿ ಗಾಯ್ಸ್, ಈಗ ಸ್ಟಾರ್ಟ್ ಆಗೈತ್ರಿ, ರೇಡಿಯಂ ಹಚ್ಚತ್ತಾರ್ರಿ ಇಲ್ಲಿ.
ಫೈನಲಿ ನೋಡ್ರಿ, ಇಲ್ಲಿ ಪೂರಾ ಮ್ಯಾಟ್ ಇದನ್ನಾತ, ಪೂರಾ ಜಂಗ್ ತಿಂದಿತ್ತಿದೆಲ್ಲ, <laughs> ಡಾಟ್ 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 ಆಗಿತ್ತು. ಈಗ ಪೂರಾ ಕ್ಲಿಯರ್ ಆತು. ಇಲ್ಲೂ ಟೆನ್ಷನ್ ಇಲ್ಲ ಈಗ ಮಳೆಗಾಲ ಸ್ಟಾರ್ಟ್ ಆದ್ರೆ. ಸೊ ಫ್ರೆಂಡ್ಸ್, ಇವತ್ತು ಆರನೇ ತಾರೀಕು ಆರನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದು ನೆನಪಿಟ್ಕೋರಿ. ರೋಹನ್ಗೊಳ್ದ ವಾಸ್ತುಕ್ ಶಾಂತಿ ಆಗೈತ್ರಿ ಇವತ್ತ. ಸೊ ಈಗ ಓಕೆ, ಲಕ್ಷ್ಮೀ ಪೂಜೆಗ ನಮಸ್ಕಾರ ಮಾಡೋಣ ಬರ್ರಿ. ಲಕ್ಷ್ಮೀ ಪೂಜೆ ಮಾಡಿದಾರ ರೋಹನ್, ನಡಿ ತೋರಿಸ್ ನಡಿ. ನೋಡ್ರಿ, ಇಲ್ಲಿ ಇಟ್ಟು ಮಸ್ತ್ ಮನೆ ಕಟ್ಟಿದಾರ್ರಿ ಈಗ.
ಯಾ ಅಬೇನ್ ಕರೆ ಬ್ರೋ ಬಾಜುಕ ಅಬಿನ್ ಬಂದ್ರ ಅವಂಗೂ ಹರ್ಯಾಗ ಸೌಡಾಗ್ಲಿಲ್ಲ ಏನೋ.
ಹ್ಮ್ ಹ್ಮ್ ಇಲ್ಲಿ ನೋಡ್ರಿ ರೋಹನ್ಗ ಮಮ್ಮಿ ನೋಡ್ರಿ ಅವ್ರು. ಹ್ಮ್ ಹಾಯ್ ಮಾಡ್ರಲ್ಲ ಆಡಿಯನ್ಸ್ಗ. ಇಲ್ಲ ನೋಡ್ರಿ, ಹಿಂಗೆ ಪೂಜೆ ಮಾಡಿದಾರೆ ಎಷ್ಟು ಚಂದ. ಸೊ ಗಾಯ್ಸ್, ಇಲ್ಲಿಂದ ಬಂದ ಕೂಡಲೇ ಇಲ್ಲಿ ದೇವ್ರ ಕೋಣೆ ಐತ್ರಿ. ಆಮೇಲೆ ಅದ್ರ ಬಾಜುಕ ಇಷ್ಟು ಗ್ಯಾಪ್ ಐತ್ರಿ ಜಾಗ. ಮತ್ತು ಇಷ್ಟರೊಳಗೆ ಇವರ ಕಿಚನ್ ಮಾಡಿದ್ದಾರೆ ಎಷ್ಟು ಚಂದ. ರೋನಿ, ಇಲ್ಲಿ ನಡಕ್ ನಿಂತ್ಕೇಸ್ ಕೈ ಆಗಲ್ ಮಾಡ್ತೋರ್ಸು. ನೋಡ್ರಿ, ಇಷ್ಟ ಆಗೈತೆ ಇದು ಕಿಚನ. ಮತ್ತು ಇಲ್ಲೇ ಟಾಯ್ಲೆಟ್ ಬಾತ್ರೂಮ್ ಆಗೈತ್ರಿ ಇವ್ರದ. ಇಲ್ಲಿ ನೋಡ್ರಿ ಎಷ್ಟು ಚಂದ. ಇಷ್ಟರೊಳಗನ ಎಲ್ಲ ಜಾಗ ಮೇಂಟೈನ್ ಮಾಡ್ಯಾರ ಇವ್ರು.
The next day.
Hi, hello, ನಮಸ್ಕಾರ, ಗುಡ್ ಮಾರ್ನಿಂಗ್. ಹೆಂಗಿದ್ದೀರಿ? I hope ನೀವೆಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. ಸೊ ಗಾಯ್ಸ್, ಈಗ ಇಟ್ಟು ಸುಸ್ತಾಗ್ಯದಂದ್ರೆ ಎದಕ್ಕಾಗ್ಯದಂದ್ರೆ ನಿಮಗೆ ಗೊತ್ತೈತಿ. ಇದು ಏಳನೇ ತಾರೀಕು ನಂದು ಉಪವಾಸ. ಆ್ಯಕ್ಚುಲಿ ಇವತ್ತು ಬೆಳಿಗ್ಗೆ ನಾಲ್ಕು ನಲ್ವತ್ತೈದಕ್ಕೆ ಮುಗಿದೈತಿ. ಸೊ ಆವಾಜ್ ಸ್ವಲ್ಪ ಕಮ್ಮಿ ಆಗದೈತಿ, ಯಾಕಂದ್ರೆ ಅಷ್ಟು ಅಂದ್ರೆ ಸ್ವಲ್ಪ ವೀಕ್ ಅನ್ಸೈತೆ ಅಷ್ಟು, ಭಾಳ ಏನಿಲ್ಲ. ಸೊ ಫ್ರೆಂಡ್ಸ್, ಬೇಕಾದ್ರೆ ಗೂಗಲ್ ಹೋಗಿ ಚೆಕ್ ಮಾಡಿ ತೋರಿಸ್ತಾರೆ ನೋಡ್ರಿ ಟೈಮಿಂಗ್ ಎಷ್ಟಾಗೈತೆ ಅನ್ನೋದು. ಇದು ಮೆನು ಗೂಗಲ ಗೂಗಲ್ ಟೈಮ್ ನೋಡ್ರಿ ಗೈಸ್, ಎಂಟು ಹೊಡೆದು ಆರು ನಿಮಿಷ ಆಗೈತಿ. ಇವತ್ತು ಸ್ಯಾಟರ್ಡೆ ಏಳು ಜೂನ್ ಐತ್ರಿ ಗೈಸ್. ಸೊ ಫ್ರೆಂಡ್ಸ್, ನಾವು ಐದು ತಾರೀಕು ನೈಟ್ ಅಂದ್ರೆ ಹನ್ನೆರಡು ಹೊಡೆದಿತ್ತು, ಅಂದ್ರೆ ಆರು ತಾರೀಕು ಸ್ಟಾರ್ಟ್ ಆಗಿತ್ತು. ಅದಕ್ಕೆ ಅವಾಗಿಂದ ಬಿಟ್ಟೆವು. ಟೋಟಲ್ ಮೂವತ್ತೆರಡು ತಾಸು ಆಗೈತೆ ರೀ ಗೈಸ್. ನಾವು ಒಂದು ಹನಿ ನೀರು ಕುಡ್ದಿಲ್ಲ. ಸೊ ಗೈಸ್, ಹಿಂಗೆ ಒಂದು ಉಪವಾಸ ಮಾಡಿದ್ರಿ. ನಾವು ನೋಡಿದ್ವಿ ರೀ ಹೆಂಗೆ ಏನೇನು ಆಕೈತಿ. ಆದರೂ ಏನು ಹಂಗೇನು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ವೀಕ್ನೆಸ್ ಅನಿಸ್ತೈತಿ. ಮತ್ತು ಯಾರು ಹಿಂಗೆ ಮುಂದೆ ನಿಮ್ಮ ಮುಂದೆ ಯಾರು ನೀರು ಕುಡಿಯಾಕತ್ರ ಸ್ವಲ್ಪ ನಿಮಗೆ ನೀರೊಡಿಗೆ ಯಾದ ಇದ ಸ್ವಲ್ಪ ಫೇಸ್ ಮಾಡ್ಬೇಕಾಕೈತಿ, ಕಂಟ್ರೋಲ್ ಮಾಡ್ಬೇಕಾಕೈತಿ. ಸೊ ಫೈನಲಿ ನಾವು ಕಂಟ್ರೋಲ್ ಮಾಡಿದ್ರಿ ಗೈಸ್, ಎಲ್ಲ ಒಳ್ಳೇದಾತ. ಸೊ ಫ್ರೆಂಡ್ಸ್, ಅದ್ರ ಸಲುವಾಗಿ ಈಗ ಫಸ್ಟ್ ನೀರು ಕುಡಿಯೋಣ್ರಿ. ಆಮೇಲೆ ಇಲ್ಲಿ ಮಮ್ಮಿದು ಲಿಂಬು ಸರ್ಬತ್ ಮಾಡ್ಯಾರ್ರಿ. ಸೊ ಗೈಸ್, ಲಿಂಬು ಶರ್ಬತ್ ಕುಡಿಯೋಣ್ರಿ, ಆಮೇಲೆ ಫ್ರೆಶ್ ಆಗೋಣ್ರಿ ಗೈಸ್. ಸೊ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಇಂಥದ್ದೊಂದು ಹೊಸ ವಿಡಿಯೋ ಒಳಗೆ. ಅಲ್ಟ್ರೋ ಮಟ thank you so much, bye.
I grew up in a place where they told you what to chase, told you how to run the race. Every move was on the page, but I didn't like their way.